ಇಲ್ಲಿ ನೋಡಿ, ಅಮ್ಮ ಅಪ್ಪ ಅವರು ಇಬ್ಬರು ರೆಡಿಯಾಗಿ ಗೃಹ ಪ್ರವೇಶ ಇತ್ತು. ಸಂಜೆ ಅಷ್ಟರಲ್ಲಿ ಅಚ್ಚು ಬರ್ತ್ಡೇ ಅಷ್ಟರಲ್ಲಿ ಬರ್ತೀವಿ ಅಂದ್ಕೊಂಡು ಅವರು ಗೃಹ ಪ್ರವೇಶಕ್ಕೆ ಹೋಗ್ತಿದ್ದಾರೆ.
ಹ್ಞೂ ಸರಿ, ಅಚ್ಚು ಬಾಯ್ ಮಾಡು.
ಬರ್ತೀವಿ ನಾಲ್ಕು ಗಂಟೆ ರೆಡಿ ಮಾಡಿ.
ಹಾಂ
ಬಾಯ್ ಬಾಯ್. ಹಾಂ ಹೋಗಿ ತಮ್ಮ.
ಎಲ್ಲ ಹತ್ತುತ್ತೀರಾ ಬಸ್ಸು?
ಅದೇ ಜಾಲಹಳ್ಳಿ ಕ್ರಾಸ್. ಇಲ್ಲಿ ಇಲ್ಲಿ ಅಮ್ಮನ ಬಿಡಿ ಬೇಕಾರೆ.
ಏ ಬಿಡ್ತೀನಿ
ಕರ್ಕೊಂಡೋಗಿ ಇವನು ಅಚ್ಚುನ.
ಹಿಡ್ಕಾಳೆ ಎಲ್ಲ.
Guys, welcome back to my channel Kavana's Vlogs. ನಾನು ಇವತ್ತು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಅಕ್ಟೋಬರ್ ಸೆಕೆಂಡ್ ಗಾಂಧಿ ಜಯಂತಿ. ಗಾಂಧಿ ಜಯಂತಿ ದಿವಸನೇ ನನ್ನ ಮಗ ಹುಟ್ಟಿದ್ದು. ಇವತ್ತು ಅಚ್ಚು ಬರ್ತ್ಡೇ ಕೂಡ, ನನ್ನ ಮುದ್ದು ಮಗನ ಬರ್ತ್ಡೇ ಇವತ್ತು. ಇನ್ನೂ ಬಟ್ಟೆ ಕೂಡ ತಗೊಬಂದೆ. ನೆನ್ನೆ ವಿಜಯದಶಮಿ ಇತ್ತು, ಅದರಿಂದ ಪೂಜೆ ಎಲ್ಲ ಮಾಡಿಕೊಂಡು ಬಟ್ಟೆ ತಗೊಬರೋಕ್ಕಾಗಲಿ, ಇವತ್ತು ತಗೊಬರೋಣ ಅಂದ್ಕೊಂಡು. ಹಾಗೆ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಕೂಡ ಇದೆ, ನೋಡೋಣ. ಅಮ್ಮ ಅಪ್ಪ ಅವರಿಬ್ಬರು ನಮ್ಮದು ರಿಲೇಟಿವ್ಸ್ ಅದು ಗುರುಪ್ರವೇಶ ಇತ್ತು, ಅಲ್ಲಿಗೆ ಹೋಗಿದ್ದಾರೆ. ಇನ್ನು ರೇಖಕ್ಕರು ಅವರು ರಜೆ ಇತ್ತಲ್ಲ ಅಂದ್ಬಿಟ್ಟು ಅವ್ರ ಊರಲ್ಲಿ ಹಬ್ಬ ಇತ್ತು, ನಾಳೆ ಹಬ್ಬ ಇದೆ, ಅದರಿಂದ ಅವರು ಕೂಡ ಊರಿಗೆ ಹೋಗಿದ್ದಾರೆ. ಸೊ ನಾವಿಬ್ಬರೇನೆ, ನಾವು ಮೂರು ಜನ ಅಲ್ಲಿ ಜ್ಯೋತಿ ಕರೀತಾರೆ. ನೋಡಬೇಕು ಇವತ್ತು ಯಾವ ರೀತಿ ಹೋಗುತ್ತೆ ಅಂತ. ಹಾಗೆ ನನ್ನ ಮಗಂದು ಸಂಜೆ ಬರ್ತಡೆ, ಅಮ್ಮವ್ರು ಸಂಜೆ ಅಷ್ಟರಲ್ಲಿ ಬಂದ್ಬಿಡ್ತಾರೆ. ಇವಾಗ ತಾನೇ ಜಸ್ಟ್ ಹೊರಟ್ರು, ಸಂಜೆ ಬಂದ್ಬಿಡ್ತಾರೆ. ಸೊ ಗೈಸ್, ನೋಡೋಣ ಇವತ್ತು ಹೆಂಗೆ ಹೋಗುತ್ತೆ ದಿನ ಅಂತ. ಇನ್ನೂ ಏನೂ ಕೆಲಸ ಮಾಡಿಲ್ಲ ನಾನು, ಸುಮ್ಮನೆ ಹಂಗೆ ಅವ್ನಿಗೆ ಅಮ್ಮ ಅವನಿಗೆಲ್ಲ ಇನ್ನೂ ಏನೂ ಕೆಲಸ ಮಾಡಿಲ್ಲ. ಗುಡಿಸಿ ಒರೆಸಿ ಪಾತ್ರೆ ಎಲ್ಲ ಅಡುಗೆ ಮೇಲೆ ಕ್ಲೀನ್ ಮಾಡಿ ಹಾಗೆ ಪೂಜೆ ಮಾಡಿ, ಅದಾಗಿದ ನಂತರ ಒಂದು ten o'clock ten thirty ಹಂಗೆ ಬಟ್ಟೆ ತರಕ್ಕೆ ಹೋಗ್ತೀವಿ. ಅಲ್ಲಿಂದ ಬಂದ ನಂತರ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಇದೆ, ನೋಡೋಣ ಹೇಗಾಗುತ್ತೆ ಅಂತ. ಸೊ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ Kavana's Vlogs ಅನ್ನೋದು ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲ ಬಟನ್ ಕ್ಲಿಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
ಬರಲ್ಲ. ನಂದಿಲ್ಲಿ ಇದು ಇಲ್ಲ ಅಂದ್ರೆ ನಾನು ಮಾಮೂಲಿ ರಜಾ ನಂದು ಇನ್ನೂ ಐದು ಆರವೇ ಹಾಕೋ, ಆರಾಮಾಗಿ ಹಾಕೋ ಬರ್ತಿದ್ದೆ. ಅವನ್ನ ಇಸ್ಕೊಳ್ರಿ ಅಂತ ಹೇಳಿದ್ದು.
ಹ್ಞೂ ಸಾಕಪ್ಪ, ಇಡೋಲಿ
ಹೇಳಿದೆ ಶನಿವಾರ ರಜಾ ಹಾಕಿ ಇದ್ಬಿಟ್ಟು ಬರೋಣ ಮಧ್ಯಾಹ್ನ ಅಂತ.
ಅಡ್ಬಿಡು. ಹ್ಞೂ ಕಾಪಾಡಪ್ಪ ಅನ್ನು ಕೈ ಮುಗಿ.
ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಮನೆಯೆಲ್ಲ ಪೂಜೆ ಮುಗಿದ ನಂತರ ಅಚ್ಚುದು ಬರ್ತ್ಡೇ ಅಲ್ವಾ, ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಅಲ್ಲೇ ಮನೇಲಿ ಮನೆಗೆ ಹತ್ರ ಆಗಿದಂಥ ಆಂಜನೇಯ ದೇವಸ್ಥಾನಕ್ಕೆ ಹೋದು. ಅದಾಗಿದ ನಂತರ ಹಂಗೆ ಹೋಟ್ಲಿಗೆ ಹೋಗೋಣ ಅಂದ್ಕೊಂಡು ಹೋಟ್ಲಿಗೂ ಕೂಡ ಹೋಗಿದ್ದು ಬರ್ತೀವಿ.
ಹಂಗೆಲ್ಲ ಹೋಗ್ಬಾರ್ದು ಅಮ್ಮ ಈ ಕಡೆ.
ಪೂಜೆ ನವರಾತ್ರಿಲಿ ಸ್ಟಾರ್ಟ್ ಮಾಡಿದ್ರಲ್ವ, ನವರಾತ್ರಿ ಸ್ಟಾರ್ಟ್ ಮಾಡಿದ್ದು ಅಕ್ಟೋಬರ್ ಎರಡರವರೆಗೂ ಪೂಜೆ ಕಂಟಿನ್ಯೂಸ್ ಮಾಡಿದರು. ಅಂದರೆ ಡೈಲಿ ಒಂದೊಂದು ವಿಶೇಷವಾಗಿದ್ರು ಅಂತ ಅಲಂಕಾರ ಮಾಡಿದರು. ಹಾಗೆ ಬರ್ತಾ ನಾವು ಮನೆಗೆ ಬಂದು ತಿಂಡಿ ಮಾಡೋಣ ಅಂದ್ಕೊಂಡು ಸ್ವಲ್ಪ ಲೇಟ್ ಆಗಿತ್ತಲ್ವ, ಅದರಿಂದ ಅಲ್ಲೇ ಹೋಟ್ಲಿಗೆ ಹೋಗಿ ತಿನ್ಕೊಂಬರೋಣ ಅಂದ್ಕೊಂಡು ಹೋಟ್ಲಿಗೆ ಹೋದು. ಅಚ್ಚು ಇದನ್ನು ಐಸ್ ಕ್ರೀಮ್ ಬೇಕು ಅಂದ, ಅವ್ನು ಬರ್ತಡೇ ಅಲ್ವಾ, ಅವ್ನು ಕೇಳಿದ್ದೆಲ್ಲ ಕೊಡ್ಸೋಣ ಅಂದ್ಕೊಂಡು ಐಸ್ ಕ್ರೀಮ್ ಕೂಡ ಕೊಡ್ತಿದ್ವಿ. ಅವನು ಸ್ವಲ್ಪ ತಿಂದ, ಜಾಸ್ತಿ ತಿನ್ನಲೂ ಇಲ್ಲ. ತಿಂಡಿನೂ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ನಾವಿಬ್ಬರು ಇದ್ದಿದ್ದರಿಂದ ಬಿಡತ್ತ ಹೋಟ್ಲಲ್ಲಿ ತಿನ್ಕೊಂಬರೋಣ ಅಂದ್ಕೊಂಡು ಹೋಟ್ಲಲ್ಲೇ ತಿನ್ಕೊಂಬಂದು.
ಇವಾಗ ದೇವಸ್ಥಾನದಿಂದ ಬಂದ್ವಿ. ಹಂಗೆ ಬರಬೇಕಾದ್ರೆ ತಿಂಡಿ ತಿನ್ಕೊಂಡು ಬಂದ್ವಿ. ಎಲ್ಲಿಗೋಗಿದ್ದು ಮಗನೇ ನಾವು?
ತುಂಬ ತಿಂದಿದೆ.
ಆಮೇಲೆ ಏನು ತಿಂದೆ?
ತಿಂದಿದ.
ಎಲ್ಲಿಗೋಗಿದ್ದೆ ಮತ್ತೆ?
ಅಂದಿದೆ.
ಹ್ಞೂ
ನೀರು.
ಇವಾಗ ಬಟ್ಟೆ ತರಕ್ಕೆ ಹೋಗಬೇಕು, ಬಸವೇಶ್ವರ ನಗರಕ್ಕೆ ಹೋಗೋಣ ಅನ್ನೋ ಪ್ಲಾನ್ ಇದೆ, ನೋಡೋಣ. ಏ ಹಂಗೆಲ್ಲ ಮಾಡಬಾರ್ದು.
Happy birthday.
ಅಪ್ಪಡೆ.
Thank you ಅನ್ನು.
ತಾಚು.
ಹ್ಮ್ ಇವತ್ತು ಏನು ಕೊಡ್ತೀಯ ನಂಗೆ ಬರ್ಡೇಗೆ? ನಿಮ್ಮ ಬರ್ಡ್ ಏನು ಹ್ಯಾಪಿ ಬರ್ಡೇ?
ಅಪ್ಪಡೆ. ಅಪ್ಪಡೆ.
ಹ್ಞೂ ಕೇಕ್ ಕಟ್ ಮಾಡಲ್ವಾ?
ಅಮ್ಮ ಬಂದಪ್ಪ.
ಅಲ್ಲ, ಕೇಕ್ ಕಟ್ ಮಾಡಲ್ವಾ?
ತಚ್ಚಿದ್ರೆ.
ಯಾವಾಗ ತರ್ತೀರಾ?
ನಾಳೆ.
ಇವತ್ತಾನೆ ನಿಮ್ಮ ಬರ್ಡೇ, ನಾಳೆ ಕೇಕ್ ಕಟ್ ಮಾಡ್ತೀಯಾ?
ಹ್ಞೂ.
ಇವಾಗ ಜಿ ಟಿ ಮಾಲ್ಗೆಲ್ಲ ಹೋಗಿ ತಿಂಡಿ ತಿನ್ಕೊಂಡ್ ಬರೋಣ. ಜಿ ಟಿ ಮಾಲ್ಗೆ ಹೋಗೋಣ. ವಾವ್!
ವಾವ್.
ನೋಡಿ ಫ್ರೆಂಡ್ಸ್, ದಾಲ್ ಮತ್ತೆ ಹಪ್ಳ ಮಾಡೋರೆ. ನಾವು ಊಟ ತಿಂತಾ ಇದ್ದೀವಿ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿಂತಾ ಇದ್ದೀವಿ ನೋಡಿ.
ಇದು ಅನಿಲ್ ಹಪ್ಪಳ ಬೇರೆ ಥರ ಐತೆ, ಚೆನ್ನಾಗೈತೆ.
ಮಮ್ಮಿ ನೋಡಿ ಅಲ್ಲಿ ಮೂವಿ ಬೇರೆ ನೋಡ್ತಾ ಇದ್ದೀವಿ, ಕಾಂತಾರ.
ಇದಂಗೆ ಐತೆ, ಚೆನ್ನಾಗೈತೆ.
ಮಮ್ಮಿ ಹೆಂಗೈತೆ ಊಟ?
ಸೂಪರ್.
ಯಾರು ಮಾಡಿರೋದು ಇದು?
ಕವನ.
ನೀನು ನೀನು ಮಾಡಿದ್ಯಾ ತಾನೆ? ಇಬ್ರು ಮಾಡಿದ್ದೀರಾ?
ಚೆನ್ನಾಗೈತೆ.
ಅಚ್ಚು ಚೆನ್ನಾಗೈತಾ? ಏನದು ತಿಂತಾ ಇರೋದು?
ಅಪ್ಪ.
ಅಪ್ಪ ಅಪ್ಪನ್ ತಿಂತೀಯ?
ಚೆನ್ನಾಗೈತು ಅನ್ನ.
ಹೌದಾ?
ಚೆನ್ನಾಗೈತೆ, ಚೆನ್ನಾಗೈತೆ.
ಹಾಂ ಸರಿ ಸರ್. ಇವಾಗ ಬೇಗ ಬೇಗ ತಿನ್ಕೊಳ್ಳಿ, ಎಲ್ಲಾದ್ರೂ ಹೋಗೋಣ ಶಾಪಿಂಗ್ಗೆ.
ಡೆಕ್ರೇಷನ್ ಏನು ಮಾಡೋ ಪ್ಲಾನ್ ಇರಲಿಲ್ಲ. ನಮ್ಮ ಅಚ್ಚುಗೆ ಬಲೂನ್ ಕಟ್ತಾರೆ, ಪೀಪಿ ಕಟ್ತಾರೆ ಅಂತ ತುಂಬ ಆಸೆ ಇತ್ತು. ಅದರಿಂದ ಬಲೂನ್ ಕೂಡ ಕಟ್ಬಿಡೋಣ
ನೋಡಿ ಫ್ರೆಂಡ್ಸ್, ಕೇಕ್ ಕಟ್
ಸೈಡ್
ಅಂದ್ಕೊಂಡು ಬಲೂನ್ ಕಟ್ಟಿದ್ರು.
ಮಾಡಕ್ಕೆ ರೆಡಿ ಆಗೋರೆ.
ಬಾರ ಇಲ್ಲಿ ಬನ್ನ.
ಬಾರ ಈ ಕಡೆ.
ನೋಡಿ ಫ್ರೆಂಡ್ಸ್ ಹೆಂಗ್ ಕೂತವ್ರೆ ಎಲ್ರು.
ಓಯ್, ಇಲ್ಲಿ ನೋಡು.
ಅಚ್ಚು, ನೀನ್ ಮೊಬೈಲೇ ನೋಡ್ತಾ ಇರ್ಬೇಕು ಫೋಟೋಗೆ ಹಿಡ್ಕೊಳ್ಳೋ.
ಡ್ಯಾಡಿ ಇವತ್ತು ಯಾರು ಬೇಡ? ಹಾಂ
ಅದು ಕೆಳಗೆ ಇಟ್ಬಿಡಿ.
ನಿಂದು.
ಡ್ಯಾಡಿ ಕಾಣು. ನೋಡಿ ಫ್ರೆಂಡ್ಸ್, ಬರ್ತಡೆಗೆ ಎಲ್ಲ ರೆಡಿ ಆಗೈತೆ. ಎಲ್ಲರೂ ಕೂತವ್ರೆ ಕೇಕ್ ತಿನ್ನಕ್ಕೆ. ಅಚ್ಚು, ಯಾಕಮ್ಮ ಅಳ್ತಿದ್ಯಾ ಬರ್ಡೇ ದಿನ? ಯಾಕೆ ಕಣಕ ಅಳ್ತಾನೆ? ಕಣಕ ಯಾಕೆ ಅಳ್ತಾನೆ? ಯಾಕೆ ಅಳ್ತಾನೆ?
ಏನಕ್ಕಮ್ಮ? ಅಳ್ಬಾರ್ದು, ಅಳ್ಬಾರ್ದು.
ಯಾಕೆ ಅಳ್ತಾನೆ?
ಗೊತ್ತಿಲ್ಲ.
ಬಾ, ಕೇಕ್ ಕಟ್ ಮಾಡೋಣ ಬೇಗ ನಡಿ. ರೆಡಿಯಾಗಿ ಕೇಕ್ ಕಟ್ ಮಾಡಕ್ ರೆಡಿ ಆಗಿದ್ದೀವಿ. ಈಗ ಕೇಕ್ ಕಟ್ ಮಾಡೋ ಟೈಮ್ ನೋಡೋಣ ಹಿಂಗೆ. Happy birthday to you, happy birthday to you dear Achu, happy birthday to you, may God bless you, may God bless you, may God bless you Achu.
Happy birthday
to you.
ಅವ್ನಿಗೆ ಎಷ್ಟು ವರ್ಷ?
ಹಾ ಹಾ, ತಿನ್ಸು ಅಪ್ಪಂಗೆ, ಮಮ್ಮಿಗೆ.
ಎಲ್ಲ ತಿನ್ಕೋ, ನೀನೇ ತಿನ್ಕೊಳ್ಳಲ್ಲ.
ತಿನ್ಸಲ್ಲ.
ಅಚ್ಚು, ಇಲ್ಲ ನೋಡು.
ಇವಾಗ ಸರಿಯಾಗಿ ನೋಡ್ದ.
ಅಚ್ಚು, ನಾನ್ ತಿನ್ಸ್ಲಾ ಫಸ್ಟ್?
ಫಸ್ಟ್ ನಾನು, ಆಮೇಲೆ ನೀನು.
ಇಲ್ಲ ನೋಡು ಅಚ್ಚು, ಅಚ್ಚು, ಇಲ್ಲ ನೋಡು.
ಅಲ್ಲಿ ನೋಡು, ಇಲ್ಲಿ ಹೆಚ್ಚು ಈ ಕಡೆ ತಿನ್ಕ.
<laughs>
ನೀನ್ ತಿನ್ಸು ಅಣ್ಣಂಗೆ.
ನೀನ್ ತಿನ್ಸು.
ಅಣ್ಣಂಗೆ ತಿನ್ಸು ಒಂಚೂರು.
ನೀನ್ ತಿನ್ಕೋ ವಿಮಾನ.
ಓ, ಆಡೆ ಹಾಕಿಲ್ಲ ನಾವು.
ಅಯ್ಯೋ, ಹಾಕು ಕವನ ಬೇಗ.
ಎಲ್ಲ ಇರ್ಬೇಕು ನೋಡು.
ಇಲ್ಲಿ ಅಚ್ಚು, ಈ ಕಡೆ ನೋಡು. ಹಾ ಹಾ, ಗುಡ್ ಬಾಯ್.
ಅದ್ನ ನೈಸಲ್ಲಿ ಹೇಳ್ಕೊಡ್ಬೇಕು.
ಇರು ಇರು ಇರು.
ಬಾಯ್ಬೇಕು.
ಕ್ರೀಮ್ ಕೊಡ್ತಾನಿರು.
ಇಲ್ಲ ಇರೋ ಇರೋ, ಅವಳು ತಿನ್ನಿಸ್ತಾಳೆ.
ಇಲ್ಲ ನೋಡು.
ಆನು ಆನು.
ಹಾ, ಇಲ್ಲಿ ನೋಡಿ ಖುಷಿ, ಅಲ್ಲಿ ಮುಚ್ಚು ನೀನು.
ಏ ಮೊಲದಲ್ಲ ಹೋಗ್ ಗಾನ.
ಬಾ ಗಾನ. ಅವಳು ಅವಳು ಗಾನ ತಿನ್ಸು.
ಒಂಚೂರು ತಿನ್ಸು.
ಇರು ಇರು ಇರು. ಇಲ್ಲಿ
ಇಲ್ಲಿ ಇಲ್ಲಿ ಇವಳು ಖುಷಿ ತಿನ್ಸು.
ಇಲ್ಲಿ ಅಚ್ಚು.
ಇಲ್ಲಿ ನೋಡು ಹಂಗೆ.
ದಾನ ಇಲ್ಲಿ ನೋಡು ಅಚ್ಚು.
ಎಲ್ಲ ತಿನ್ಕೊಂಡು ಬಿಡ್ತಾನೆ.
ಹಾ, ನೀನ್ ತಿನ್ಸೀಗ.
ನೀನ್ ತಿನ್ಸು ಇವಾಗ.
ನಂದಲ್ಲೇನೆ.
ನಮ್ಮ ಅಚ್ಚು ಅಂತ ಒಂದು ಬರ್ತಡೇ ಅಂದರೆ ತುಂಬಾ ಎಕ್ಸೈಟ್ಮೆಂಟಲ್ಲಿದ್ದ. ಹೊಸ ಬಟ್ಟೆ, ಹಾಗೆ ಬಲೂನು, ಕೇಕ್ ಕಟ್ ಮಾಡೋದಂದರೆ ಅವ್ನಿಗೆ ತುಂಬಾ ಇಷ್ಟ. ಹಾಗೆ ಯಾರು ಕೇಕ್ ತಿನ್ಸಿದ್ರು ಸುಮ್ಮನೆ ಫೋಟೋಗೆ ಹಿಡ್ಕೊಂಡ್ರು ಸಾಕು, ಅವನೇ ಫುಲ್ಲು ಒಳಗಡೆ ಎಲ್ಲ ತಿನ್ಕೊಬಿಡ್ತಿದ್ದ. ಅವ್ರು ತಿ ಅವ್ನು ತಿನ್ಸೋದೇ ಬೇಡ, ಅವನೇ ಎಲ್ಲ ತಿನ್ಕೊಬಿಡ್ತಿದ್ದ.
ತುಂಬಾ ಮುದ್ದಾಗಿ ಕಾಣಿಸ್ತಿದ್ದ. ದಯವಿಟ್ಟು ಎಲ್ಲರಿಗೂ ನನ್ನ ಮಗನಿಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿ. ನೋಡ್ತಾ ಇರ್ಬೋದು, ಇಲ್ಲಿ ಅಕ್ಕಂಗೆ ಕೇಕ್ ತಿನ್ನಿಸ್ಬಿಟ್ಟು ಮಿಕ್ಕಿದೆಲ್ಲ ಅವನೇ ತಿಂತಿದ್ದಾನೆ. ಕೇಕ್ ಅಂದರೆ ತುಂಬಾ ಇಷ್ಟ ಅವನಿಗೆ. ಇಲ್ಲಿ ಅಮ್ಮ ಅಪ್ಪನೂ ಕೂಡ ಅವರು ಕೂಡ ಕೇಕ್ ತಿನ್ನಿಸ್ತಿದ್ದಾರೆ. ಕೇಕೆಲ್ಲ ತಿನ್ನಿಸಿದ ನಂತರ, ಕೇಕೆಲ್ಲ ತಿಂದು ಫಂಕ್ಷನ್ ಮುಗಿದ ನಂತರ ಊಟ ಮಾಡ್ದು ಗೀ ರೈಸು ಹಾಗೆ ಕುರ್ಮ ಮಾಡಿದ್ವಿ. ಅವತ್ತು ಗುರುವಾರ ಇದ್ದಿದ್ದರಿಂದ ಏನೂ ಮಾಡೋ ಪ್ಲಾನ್, ನಾನ್ ವೆಜ್ ಮಾಡೋ ಪ್ಲಾನ್ ಇರಲಿಲ್ಲ. ಇನ್ನು ವೆಜ್ಜಲ್ಲಿ ಇನ್ನೇನು ಮಾಡೋದು, ಸ್ವೀಟ್ಸ್ ಎಲ್ಲ ಆಯುಧ ಪೂಜೆ ಎಲ್ಲ ತುಂಬಾ ಹಂಗೆ ಇತ್ತು. ಸುಮ್ಮನೆ ಅದನ್ನು ಕೂಡ ಸ್ವೀಟ್ಸ್ ಎಲ್ಲ ಇರುತ್ತೆ, ಸ್ವೀಟ್ ಮಾಡೋಣ ಅಂದ್ಕೊಂಡ್ರು ಸ್ವೀಟ್ ಯಾರೂ ತಿನ್ನಲ್ಲ ಅಂದ್ಕೊಂಡು ಗೀ ರೈಸು ಹಾಗೆ ಕುರ್ಮ ಮಾಡ್ಕೊಂಡ್ವಿ. ಬೆಳಗ್ಗೆಗೆ ನಾನ್ ವೆಜ್ ಮಾಡ್ಕೊಂಡ್ವಿ. ಅದರಿಂದ ಅವತ್ತೇನು ಮಾಡಲಿಲ್ಲ. ಅವನಿಗೆ ಸ್ವೀಟ್ಸ್ ಏನು ಇಷ್ಟ ಆಗಲ್ಲ, ಕೇಕ್ ಒಂದು ಬಿಟ್ಟರೆ ಸ್ವೀಟ್ಸ್ ಏನು ಇಷ್ಟಪಡಲ್ಲ ಅವನು ಅಚ್ಚುನು. ಡ್ರೆಸ್ ಅಂತೂ ತುಂಬಾ ಮುದ್ದಾಗಿ ಕಾಣಿಸ್ತಿದ್ದ. ವೈಟು ಮತ್ತು ಬ್ಲೇಸರ್ ವಿತ್ ಟೈ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ತುಂಬ ಕ್ಯೂಟಾಗಿ ಕಾಣಿಸ್ತಿತ್ತು. ಅದು ಫೋಟೋಸು ನಿಮಗೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ವರ್ಷ ತುಂಬ, ಈ ವರ್ಷನೇ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇತ್ತು. ನಮ್ಮದೇ ಹೆಂಗಿರು ಅದ್ವಿಕ್ ಇವೆಂಟ್ಸ್ ಅಂತ ಬಲೂನ್ ಡೆಕೋರೇಷನ್ದು ಇತ್ತಲ್ವ, ಅದೇ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ.